ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಪ್ರತಿಯೊಬ್ಬರಲ್ಲೂ ಎಂದೆಂದೂ ಮುಗಿಯದ, ಎಂದಿಗೂ ಬಗೆಹರಿಯದ ವಿಷಯಗಳಲ್ಲಿ ಒಂದು ಮೂರನೇ ಕಣ್ಣಿನ ರಹಸ್ಯಮಯ ಸಂಗತಿ. ಮೂರನೇ ಕಣ್ಣು ತೆರೆದ್ರೆ ಭೂತ ಭವಿಷ್ಯ ವರ್ತಮಾನದ ತ್ರಿಲೋಕ ಜ್ಞಾನ ಪ್ರಾಪ್ತಿಯಾಗತ್ತೆ ಅನ್ನತ್ತೆ ವೇದ ಗ್ರಂಥಗಳು. ಇದನ್ನೇ ಮಹಾಜ್ಞಾನಿಗಳು ಕೂಡ ಒಮ್ಮತವಾಗಿ ಒಪ್ಪಿಕೊಳ್ತಾರೆ. ಆದ್ರೆ ಇಂದಿಗೂ ಕೂಡ ಮೂರನೇ ಕಣ್ಣು ಎಂಬ ವಿಷಯ ಒಬ್ಬ ಸಾಮಾನ್ಯ ಮನುಷ್ಯನನ್ನ ಇನ್ನಿಲ್ಲದಂತೆ ಕಲಕಿಬಿಡುತ್ತೆ. ಹೀಗೂ ಇರಬಹುದಾ, ಈ ರೀತಿಯಾಗೂ ನಡೆಯುತ್ತಾ ಅನ್ನೋ ನಾನಾ ಪ್ರಶ್ನೆಗಳೇ ನಮ್ಮೆಲ್ಲರನ್ನೂ ಕಾಡುತ್ತೆ. ಇವತ್ತಿನ ಎಪಿಸೋಡ್ನಲ್ಲಿ ಮೂರನೇ ಕಣ್ಣು ಅಥವಾ ಆಜ್ಞಾ ನರಜಾಲದ ಕುರಿತಾದ ಒಂದಷ್ಟು ಪೌರಾಣಿಕ ಕಥೆ ಹಾಗೂ ಆಧ್ಯಾತ್ಮಿಕ ಚಿಂತನೆಯಲ್ಲಿ ಮೂರನೇ ಕಣ್ಣಿನ ಕುರಿತಾದ ವಿಷಯ ವಿಶ್ಲೇಷಣೆಯನ್ನ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮೂರನೇ ಕಣ್ಣು ಅಂದಾಕ್ಷಣ ನಮ್ಮೆಲ್ಲರಿಗೂ ನೆನಪಾಗೋದು ಸಾಕ್ಷಾತ್ ಮಹಾದೇವ. ಶಿವನ ಮೂರನೇ ಕಣ್ಣನ್ನ ದೈವಿಕ ದೃಷ್ಟಿ ಎಂದು ಇಂದಿಗೂ ನಂಬಲಾಗಿದೆ. ಶಿವನ ಮೂರನೇ ಕಣ್ಣು ಜಗತ್ತಿನ ಎಲ್ಲ ಆಗು ಹೋಗುಗಳನ್ನ ನೋಡುತ್ತಿರುತ್ತೆ. ಅವನ ಕಣ್ಣಿನಿಂದ ಯಾವುದನ್ನೂ ಮರೆಮಾಚಲು ಸಾಧ್ಯವಿಲ್ಲ. ಬೋಲೆನಾಥನ ಮೂರನೇ ಕಣ್ಣು ಜ್ಞಾನದ ಕಣ್ಣಿನಂತೆ, ಅದರಿಂದ ಜ್ಞಾನೋದಯದ ಭಾವನೆ ನೀಡುತ್ತೆ. ಶಿವ ತನ್ನ ಮೂರನೇ ಕಣ್ಣಿನಿಂದ ಮೂರು ಲೋಕಗಳ ಚಟುವಟಿಕೆಗಳ ಮೇಲೆ ನಿಗಾ ಇಟ್ಟಿರ್ತಾನೆ. ಶಿವನ ಮೂರನೇ ಕಣ್ಣು ಎಲ್ಲದರ ಅನಂತದ ಆಳದಲ್ಲಿ ಭಗವಂತನ ಅಸ್ತಿತ್ವ ಅರಿಯಲು ಸಹಾಯಕವಾಗಿರುವಂಥದ್ದು. ಶಿವನ ಮೂರನೇ ಕಣ್ಣು ಅಂದ್ರೆ ಅದೊಂದು ಶಕ್ತಿಯ ಕೇಂದ್ರ, ಅದೊಂದು ವಿಶಿಷ್ಟ ಅನುಭವ ನೀಡುತ್ತೆ. ಶಿವ ಮೂರನೇ ಕಣ್ಣು ತೆರೆದ್ರೆ ಬ್ರಹ್ಮಾಂಡವೇ ಭಸ್ಮವಾಗುತ್ತೆ ಎಂಬ ಕಥೆಗಳು ಸಾಕಷ್ಟಿವೆ. ಅದಕ್ಕೆ ಪುಷ್ಟಿ ನೀಡುವಂತೆ ಒಂದು ಪೌರಾಣಿಕ ಕಥೆಯನ್ನ ಗಮನಿಸಿದ್ರೆ, ಶಿವ ಎಂದಿನಂತೆ ಧ್ಯಾನದಲ್ಲಿ ಮಗ್ನನಾಗಿದ್ದಾಗ ತಾಯಿ ಪಾರ್ವತಿಯು ತನ್ನ ಎರಡು ಅಂಗೈಗಳಿಂದ ಅವನ ಕಣ್ಣುಗಳನ್ನು ಮುಚ್ಚಿದ್ಲು. ಇದರಿಂದಾಗಿ ಜಗತ್ತಿನಾದ್ಯಂತ ಕತ್ತಲೆ ಆವರಿಸಿತ್ತು. ಎಲ್ಲೆಲ್ಲೂ ಪಾಪ ಕೂಪವೆಂಬಂತೆ ಇಡೀ ಜಗತ್ತು ಕತ್ತಲಾಗಿ ಬಿಡುತ್ತೆ. ಇದನ್ನರಿತ ಶಿವ ತನ್ನ ಮೂರನೇ ಕಣ್ಣನ್ನ ತೆರೀತಾನೆ. ಆ ಕಣ್ಣು ಎಷ್ಟು ಪ್ರಕಾಶಮಾನವಾಗಿತ್ತೆಂದ್ರೆ ಇಡೀ ಜಗತ್ತಿನಾದ್ಯಂತ ಬ್ರಹ್ಮಾಂಡವೇ ಜಗಮಗಿಸೋಕೆ ಶುರುವಾಯಿತು. ಎಲ್ಲೆಲ್ಲೂ ಪ್ರಕಾಶಮಾನವಾದ ಬೆಳಕು ಪ್ರಜ್ವಲಿಸೋಕೆ ಶುರುವಾಯಿತು. ಬೆಳಕಿನ ಶಾಖಕ್ಕೆ ಇಡೀ ಭೂಮಿಯೇ ಕಾದು ಕೆಂಡದಂತಾಯ್ತು. ಜ್ವಾಲಾಮುಖಿಗಳು ಸ್ಫೋಟ ಉಂಟಾಯ್ತು. ಪ್ರಾಣವಾಯುವೇ ದಹಿಸಿಬಿಡ್ತು. ಈ ಪರಿಸ್ಥಿತಿಯನ್ನ ಅರಿತ ಪಾರ್ವತಿಯು ಕೂಡ ತನ್ನ ಅಂಗೈಗಳನ್ನ ತೆಗೆದ್ಲು. ಬಳಿಕ ಎಲ್ಲವೂ ಯಥಾಸ್ಥಿತಿಗೆ ಮರುಕಳಿಸ್ತು. ಹಾಗಾಗಿ ಶಿವನ ಒಂದು ಕಣ್ಣು ಸೂರ್ಯನಂತೆ, ಇನ್ನೊಂದು ಕಣ್ಣು ಚಂದ್ರನಂತಿದೆ ಎಂಬ ನಂಬಿಕೆ ಜೊತೆಗೆ ಒಂದು ಕಥೆ ಕೂಡ ಇದೆ. ಇದನ್ನೇ ಸಂಸ್ಕೃತದಲ್ಲಿ ಈ ರೀತಿಯಾಗಿ ವಿವರಿಸುತ್ತೆ. ಪರಹ ಪುಮಾನೀಶ್ವರಃ ಸಹ ಶಿವ ಶಂಭೂರನೀಶ್ವರಃ ಶೀರ್ಷೆ ಮಂದಾಕಿನಿ ಧಾರಿ ಬಾಲಚಂದ್ರ ಸ್ತ್ರೀಲೋಚನಃ.
ಪಂಚವಕ್ತ್ರ ಪ್ರಸನ್ನಾತ್ಮ ದಶಬಾಹುಸ್ತ್ರೀ ಶೂಲದೃಕ್ ಕರ್ಪುರ ಗೌರಹ ಸುಸಿತೋ ಭಸ್ಮೋದ್ದುಲಿತೋ ವಿಗ್ರಹ ಎಂದು ವಿವರಿಸುತ್ತೆ. ಅಂದ್ರೆ ಮಂದಾಕಿನಿಯನ್ನ ತನ್ನ ತಲೆಯ ಮೇಲೆ ಹಿಡಿದಿರುವ ಪರಮಪುರುಷ ಶಿವನು ಈಶ್ವರನೆಂದು ಕರೆಯಲ್ಪಡ್ತಾನೆ. ಅವನ ಹಣೆಯ ಮೇಲೆ ಮೂರು ಕಣ್ಣುಗಳು ಮತ್ತು ಅರ್ಧಚಂದ್ರನಿದ್ದಾನೆ. ಅವನು ಐದು ಮುಖಗಳು, ಪ್ರಸನ್ನಾತ್ಮ, ತ್ರಿಶೂಲವನ್ನ ಹೊಂದಿರುವವನು. ಕರ್ಪೂರದಂತಹ ಬಿಳಿ ಮೈ ಬಣ್ಣವನ್ನ ಹೊಂದಿದ್ದು ಅವನ ದೇಹದ ಮೇಲೆ ಬಿಳಿ ಬೂದಿಯನ್ನ ಹಚ್ಚಿಕೊಳ್ತಾನೆ ಎಂದು ಶಿವನ ವರ್ಣನೆಯನ್ನ ಮಾಡಲಾಗಿದೆ. ಮೂರನೇ ಕಣ್ಣನ್ನ ಶಿವನ ದೈವಿಕ ಲಕ್ಷಣವೆಂದು ಪರಿಗಣಿಸಲಾಗುತ್ತೆ. ಶಿವನ ಮೂರನೇ ಕಣ್ಣು ತೆರೆದ ನಿದರ್ಶನಗಳು ಪೌರಾಣಿಕ ಕಥೆಯಲ್ಲಿ ಸಾಕಷ್ಟಿವೆ. ಮಹಾದೇವ ತನ್ನ ಮೂರನೇ ಕಣ್ಣನ್ನ ತೆರೆದಾಗ ಹೇಗಿರುತ್ತೆ ಎಂದು ಶಿವಪುರಾಣವು ಕೆಲವು ನಿದರ್ಶನಗಳನ್ನ ನೀಡುತ್ತೆ. ಅದರಲ್ಲಿ ಒಂದು ಸತಿದೇವಿಯ ಆತ್ಮಹತ್ಯೆಯ ಪ್ರತೀಕಾರಕ್ಕೆ ತಂದೆ ದಕ್ಷನನ್ನು ಸೇರಿದಂತೆ ಆ ಮಹಾಯಜ್ಞದಲ್ಲಿ ನೆರೆದಿದ್ದ ಸಹಸ್ರಾರು ಮಂದಿ ಯಾಜ್ಞಿಕರನ್ನು ಶಿವಗಣಗಳು ಆಹುತಿ ತೆಗೆದುಕೊಳ್ಳುವುದು ಕೂಡ ಶಿವನ ಮೂರನೇ ಕಣ್ಣಿನ ಶಕ್ತಿಯನ್ನ ವರ್ಣಿಸುತ್ತೆ. ಹಾಗೂ ಕಾಮದೇವನ ಕುಚೇಷ್ಟೆಗೆ ಕೆರಳಿದ ಶಿವ ತನ್ನ ಮೂರನೇ ಕಣ್ಣಿನಿಂದ ಕಾಮದೇವನನ್ನ ದಹಿಸಿದ ಕತೆ ಇಂದಿಗೂ ಜಗಜ್ಜನಿತವಾಗಿರುವಂಥದ್ದು. ಹೀಗೆ ಮತ್ತೊಂದು ಪೌರಾಣಿಕ ಕಥೆಯ ಪ್ರಕಾರ ಶಿವನ ಕಣ್ಣುಗಳನ್ನ ಮುಚ್ಚಿದ ಪಾರ್ವತಿಯ ಅಂಗೈ ಶಿವನ ಶಾಖಕ್ಕೆ ಬೆವರತೊಡಗುತ್ತೆ. ಕೂಡಲೇ ಇಡೀ ಮೈ ಕಟ್ಟಿದಂತೆ ಶಾಖೋತ್ಪತ್ತಿ ಉಂಟಾಗಿ ಒಮ್ಮೆಲೆ ಕೈ ಹಿಂದೆ ಕೆಳೆದುಕೊಂಡು ಬಿಡ್ತಾಳೆ. ಮಹಾದೇವನ ಕಣ್ಣುಗಳು ಹೀಗೆ ಆವರಿಸಿದ ತಕ್ಷಣ ಎಲ್ಲ ಪ್ರದೇಶಗಳು ಕತ್ತಲಾದವು. ಬ್ರಹ್ಮಾಂಡದ ಎಲ್ಲೆಡೆಯೂ ಜೀವಸಂಕುಲವು ನಿರ್ನಾಮವಾದಂತೆ ತೋರಿದವು. ಎಲ್ಲ ಜೀವಿಗಳು ಚಲ್ಲಾಪಿಲ್ಲಿಯಾಗಿ ಭಯದಿಂದ ದಿಕ್ಕಾಪಾಲಾಗಿ ಓಡಲಾರಂಭಿಸಿದುವು. ಸ್ವಚ್ಛಂದವಾಗಿ ವಿಹರಿಸುತ್ತಿದ್ದ ಪಕ್ಷಿಗಳು ಗಾಳಿಯಲ್ಲಿ ಹೆಪ್ಪುಗಟ್ಟಿದುವು. ಹಸುಗಳು ಹಚ್ಚ ಹಸಿರಿನ ಹೊಲದಲ್ಲಿ ಮೇಯುತ್ತಿರುವಾಗ ಜೀವಂತ ಪ್ರತಿಮೆಗಳಾದವು. ಇಡೀ ಬ್ರಹ್ಮಾಂಡವು ಸೂರ್ಯನಿಲ್ಲದಂತಾಯ್ತು. ಕಾಲಚಕ್ರವೇ ಏರುಪೇರಾಯ್ತು. ಇದನ್ನರಿತ ಶಿವ ತನ್ನ ಒಳಗಣ್ಣಿನಿಂದ ವೀಕ್ಷಿಸುತ್ತಲೇ ಇದ್ದ. ಕೂಡಲೇ ಶಿವನ ಮೈ ಜ್ವಾಲೆಗಿಂತಲೂ ನೂರು ಪಟ್ಟು ಉರಿಯತೊಡಗಿತು. ಒಮ್ಮೆಲೆ ತನ್ನ ತ್ರಿನೇತ್ರವನ್ನ ತೆರೆದ. ಹಣೆಯಿಂದ ಹೊರಹೊಮ್ಮಿದ ಶಕ್ತಿಯುತ ಬೆಂಕಿಯ ಜ್ವಾಲೆಯು ಇಡೀ ಬ್ರಹ್ಮಾಂಡವನ್ನೇ ಬೆಳಗಲು ಶುರು ಮಾಡ್ತು. ಇನ್ನೊಬ್ಬ ಸೂರ್ಯನನ್ನ ಹೋಲುವ ಮೂರನೇ ಕಣ್ಣು ಮಹಾದೇವನ ಹಣೆಯ ಮೇಲೆ ಕಾಣಿಸಿಕೊಳ್ತು. ಶಿವನ ಕಣ್ಣುಗಳನ್ನ ಮುಚ್ಚಿದಾಗ ಪಾರ್ವತಿ ದೇವಿಯ ಕೈಗಳು ಬೆವರಲಾರಂಭಿಸಿದವು. ಇಲ್ಲಿ ಶಿವನೆಂದರೆ ಶಾಖ ಮತ್ತು ಶಕ್ತಿ ಎಂದರೆ ನೀರು. ಹೀಗಾಗಿ ಅವೆರಡರ ಸಮ್ಮಿಲನದಿಂದ ಉದ್ಭವಿಸಿದ ಬೆವರಿನಿಂದ ಒಂದು ಮಗು ಜನಿಸುತ್ತೆ. ಆ ಮಗುವು ಸೃಷ್ಟಿಯಾದ ಕೂಡಲೇ ಕಣ್ಣಿಲ್ಲದೆ ಕುರುಡಾಗಿತ್ತು. ಹಾಡಲು ಪ್ರಾರಂಭಿಸಿತು. ಜೋರಾಗಿ ಚೀರುತ್ತಾ ಅಳುತ್ತಾ ಗಹಗಹಿಸಿ ನಗುತ್ತಾ ನರ್ತಿಸುತ್ತಿತ್ತು. ಸರ್ಪದಂತೆ ನಾಲಿಗೆಯನ್ನ ಹೊರಹಾಕಿ ಜೋರಾಗಿ ಮೋಡಗಳು ಗುಡುಗುವಂತೆ ಗರ್ಜಿಸಿತು. ಹಾಗಾಗಿ ಆ ಮಗುವಿಗೆ ಅಂಧಕ ಎಂದು ಹೆಸರಿಟ್ಟರು. ಈ ಸಮಯದಲ್ಲಿ ಹಿರಣ್ಯಾಕ್ಷ ಎಂಬ ಅಸುರನಿಗೆ ಮಕ್ಕಳಿರಲಿಲ್ಲ. ಆತನು ಶಿವನ ಪರಮ ಭಕ್ತ. ಶಿವನನ್ನ ಕುರಿತು ನೂರಾರು ವರ್ಷಗಳ ಕಾಲ ಕಠಿಣ ತಪಸ್ಸಾಚರಿಸಿದ.
ಈತನ ಭಕ್ತಿಗೆ ಮೆಚ್ಚಿದ ಶಿವ ಮತ್ತು ಪಾರ್ವತಿ ಪ್ರತ್ಯಕ್ಷರಾಗಿ ಮಕ್ಕಳಿಲ್ಲದ ಆತನಿಗೆ ಅಂಧಕನನ್ನ ಮಗುವಾಗಿ ಅರ್ಪಿಸಿ ಆಶೀರ್ವದಿಸಿ ಅಂತರ್ಧಾನವಾಗ್ತಾರೆ. ಹೀಗೆ ಅಂಧಕನು ನೂರಾರು ವರ್ಷಗಳ ಕಾಲ ಬ್ರಹ್ಮನನ್ನ ಕುರಿತು ತಪಸ್ಸಾಚರಿಸಿ ಬ್ರಹ್ಮನನ್ನ ಒಲಿಸಿಕೊಳ್ತಾನೆ. ಆತನಲ್ಲಿ ತನ್ನ ಜೀವನದುದ್ದಕ್ಕೂ ವಿಜಯಗಳನ್ನ ಮತ್ತು ಅಮರತ್ವವನ್ನ ಕೇಳ್ತಾನೆ. ಆದ್ರೆ ಬ್ರಹ್ಮ ಅವನಿಗೆ ಮೊದಲ ವರವನ್ನ ನೀಡ್ತಾನೆ. ಆದರೂ ಸಾವು ಅನಿವಾರ್ಯವಾದ್ದರಿಂದ ಅದರ ಬದಲು ಬೇರೆಯ ವರವನ್ನ ಕೇಳು ಎಂದ. ಅದಕ್ಕೆ ಅಂಧಕಾಸುರನು ತನ್ನ ತಾಯಿಯಂತಿರುವ ಮಹಿಳೆಯನ್ನ ಮದುವೆಯಾಗಲು ಮನಸ್ಸಾದರೆ ತನ್ನ ತಂದೆಯಿಂದಲೇ ಕೊಲ್ಲಲ್ಪಡಲಿ ಎಂದು ಉತ್ತರಿಸ್ತಾನೆ. ಕೂಡಲೇ ಬ್ರಹ್ಮ ತಥಾಸ್ತು ಎಂದು ಕಣ್ಮರೆಯಾದ. ಈ ವರದಿಂದ ಬಲಶಾಲಿಯಾದ ಅಂಧಕಾಸುರ ಮೂರು ಲೋಕಗಳನ್ನು ಗೆದ್ದುಕೊಂಡ. ಇದೇ ವರದ ಅಹಂನಿಂದ ತ್ರಿಲೋಕಗಳಲ್ಲೂ ಅಂಧಕಾಸುರನ ಉಪಟಳ ಅಧಿಕವಾಯಿತು. ದೇವಲೋಕದಲ್ಲಿ ದೇವತೆಗಳ ಚಿತ್ರಹಿಂಸೆ ಮಾಡತೊಡಗಿದ. ಇಂದ್ರ ಚಂದ್ರರನ್ನೇ ತನ್ನ ಸೇವಕರನ್ನಾಗಿ ಮಾಡಿಕೊಂಡು ತನ್ನ ಆಧಿಪತ್ಯ ಸಾಧಿಸ್ತಾನೆ ಪರಾಕ್ರಮಿ ಅಂಧಕಾಸುರ. ಹೀಗೆ ಅವನನ್ನ ಎದುರಿಸುವ ಧೈರ್ಯವೇ ಇಲ್ಲದೆ ತ್ರಿಲೋಕದಾದ್ಯಂತ ಅಂಧಕಾಸುರನ ಹಾವಳಿ ಎಲ್ಲೆ ಮೀರ್ತು. ಹೀಗೆ ಬ್ರಹ್ಮಾಂಡ ಸಂಚಾರ ಮಾಡುವಾಗ ಒಂದೊಮ್ಮೆ ಪಾರ್ವತಿ ದೇವಿಯನ್ನ ಕಂಡ ಅಂಧಕಾಸುರ ಮೋಹ ಪರವಶನಾಗ್ತಾನೆ. ಪಾರ್ವತಿ ದೇವಿಯನ್ನೇ ವಿವಾಹವಾಗುವ ಆಸೆಯಾಗತ್ತೆ ಅವನಿಗೆ. ಮನದಲ್ಲೇ ಆಕೆಯನ್ನ ಮೋಹಿಸತೊಡಗ್ತಾನೆ. ಕೂಡಲೇ ಪಾರ್ವತಿಯು ಹೋದ ಕಡೆಯಲ್ಲೆಲ್ಲ ಹಿಂಬಾಲಿಸಿಕೊಂಡೇ ಹೋಗ್ತಾನೆ. ತನ್ನನ್ನ ಮದುವೆಯಾಗು ಎನ್ನುತ್ತಾ ಪೀಡಿಸೋಕೆ ಶುರು ಮಾಡ್ದ ಅಂಧಕಾಸುರ. ಅಂಧಕಾಸುರನ ಉಪಟಳಕ್ಕೆ ಬೇಸತ್ತ ಪಾರ್ವತಿ ಗಟ್ಟಿಯಾಗಿ ಪರಮೇಶ್ವರನನ್ನ ಕಾಪಾಡೆಂದು ಕೂಗಿಕೊಳ್ತಾಳೆ. ಕೂಡಲೇ ಶಿವ ಪ್ರತ್ಯಕ್ಷನಾಗಿ ಅಂಧಕಾಸುರನನ್ನ ಸಂಹರಿಸ್ತಾನೆ. ತನ್ನ ಮನದಲ್ಲೇ ತಾಯಿ ಪಾರ್ವತಿಯನ್ನ ಮೋಹಿಸಿದ ತಪ್ಪಿಗೆ ಕ್ಷಮೆಯಾಚಿಸಿ ಮನ್ನಿಸೆಂದು ಕೇಳಿಕೊಳ್ತಾನೆ. ಆದ್ರೆ ಮಾಡಿದ ತಪ್ಪಿಗೆ ಸಾವಿರ ವರ್ಷಗಳ ಕಾಲ ಆತನನ್ನ ತ್ರಿಶೂಲ ತಿವಿದೆ ಇಟ್ಟಿರ್ತಾನೆ ಶಿವ. ಹೀಗೆ ತನ್ನ ಬದುಕನ್ನ ಅಂತ್ಯಗೊಳಿಸಿಕೊಳ್ತಾನೆ ಅಂಧಕಾಸುರ. ಇದು ಕೂಡ ಮೂರನೇ ಕಣ್ಣಿನ ಶಕ್ತಿಗೆ ಉತ್ತಮ ಉದಾಹರಣೆಯಾಗಿ ನಿಲ್ಲತ್ತೆ. ಶಿವ ಪುರಾಣವು ಹೇಳುವಂತೆ ಒಮ್ಮೆ ತಮಾಷೆಗಾಗಿ ಪಾರ್ವತಿಯು ತನ್ನ ಕೈಗಳಿಂದ ಶಿವನ ಕಣ್ಣುಗಳನ್ನ ಹಿಂದಿನಿಂದ ಮುಚ್ಚುತ್ತಾಳೆ. ಈ ಕಥೆಯು ಮೂರನೇ ಕಣ್ಣಿನ ಕರಾಳ ಭಾಗವನ್ನ ವಿವರಿಸುತ್ತೆ. ಬಯಕೆ ನಾಶವಾದಾಗ ಎಲ್ಲ ವಿಭಾಗಗಳು ಬೇರ್ಪಡ್ತಾವೆ. ಬಲಭಾಗ ಅಥವಾ ಎಡಭಾಗ ಅನ್ನೋದಿಲ್ಲ. ಒಳ್ಳೆಯದು ಅಥವಾ ಕೆಟ್ಟದ್ದೇನೂ ಇಲ್ಲ. ಭೌತಿಕ ಜಗತ್ತು ಲೌಕಿಕ ವಾಸ್ತವಗಳಿಗೆ ಒಬ್ಬನನ್ನ ಕುರುಡನನ್ನಾಗಿ ಮಾಡುತ್ತೆ ಎಂಬುದನ್ನ ಇದು ರೂಪಕವಾಗಿ ವಿವರಿಸುತ್ತೆ. ಅಂಧಕ ಎಂದರೆ ಕುರುಡು. ತಾಯಿ ಮತ್ತು ಹೆಂಡತಿಯ ನಡುವೆ ವ್ಯತ್ಯಾಸವನ್ನ ಕಾಣದವನು ಕುರುಡ ಎಂಬ ಸಂದೇಶವನ್ನ ಸಾರುತ್ತೆ. ಈ ಕಥೆಯು ಮೂರನೇ ಕಣ್ಣಿನ ಕರಾಳ ಅಧ್ಯಾಯವನ್ನ ವಿವರಿಸುತ್ತೆ. ಬಯಕೆ ನಾಶವಾದಾಗ ಎಲ್ಲ ವಿಭಾಗಗಳು ಬೇರ್ಪಡ್ತಾವೆ. ಹಿಂದೂ ಧರ್ಮ ಗ್ರಂಥದಲ್ಲಿ ಶಿವನ ಮೂರನೇ ಕಣ್ಣಿನ ಬಗ್ಗೆ ಅನೇಕ ಕಥೆಗಳಿವೆ. ಶಿವನ ಮೂರನೇ ಕಣ್ಣು ಜನರನ್ನು ಇಂದಿಗೂ ವಿಸ್ಮಯಗೊಳಿಸುತ್ತಲೇ ಇದೆ. ಮೂರನೇ ಕಣ್ಣು ಹಣೆಯ ಮಧ್ಯೆ ಎರಡು ಕಣ್ಣುಗಳ ನಡುವೆ ಇರುವಂಥದ್ದು, ಅಂದ್ರೆ ಎರಡು ಹುಬ್ಬುಗಳ ಸ್ವಲ್ಪ ಮೇಲೆ ಕೇಂದ್ರೀಕೃತವಾಗಿರುವಂಥದ್ದು. ಜಾನಪದದ ಪ್ರಕಾರ ಮೂರನೇ ಕಣ್ಣು ಬೆಂಕಿ ಮತ್ತು ವಿನಾಶವನ್ನ ಹೊರಹಾಕುವ ಶಕ್ತಿಯನ್ನ ಹೊಂದಿದೆ. ಜಗತ್ತನ್ನ ಅಂತ್ಯಗೊಳಿಸುತ್ತೆ ಅಂತಲೇ ನಂಬಲಾಗಿದೆ. ಆದಾಗ್ಯೂ ಮೂರನೇ ಕಣ್ಣನ್ನ ಆಧ್ಯಾತ್ಮಿಕತೆಯ ಸಂಕೇತವೆಂದೇ ಭಾವಿಸಲಾಗಿದೆ. ಶಿವನ ಕಣ್ಣನ್ನ ಆಧ್ಯಾತ್ಮಿಕ ಕಣ್ಣು ಎಂದು ಕರೆಯಲಾಗುತ್ತೆ. ಮೂರನೇ ಕಣ್ಣು ಆಳವಾದ ಪ್ರಜ್ಞೆಯನ್ನ ಪ್ರತಿನಿಧಿಸುತ್ತೆ.
ನಮ್ಮ ಭೌತಿಕ ಕಣ್ಣು ಬಾಹ್ಯ ಪ್ರಪಂಚವನ್ನ ನೋಡುವಂತೆ ಬ್ರಹ್ಮಾಂಡದ ನೈಜ ಪ್ರಪಂಚವನ್ನ ಒಳಗಣ್ಣು ಅನುವು ಮಾಡಿಕೊಡುತ್ತೆ. ಆಧ್ಯಾತ್ಮಿಕತೆಯ ಪ್ರಕಾರ ಮೂರನೇ ಕಣ್ಣು ಜ್ಞಾನೋದಯದ ಸಂಕೇತವಾಗಿದೆ. ಇದನ್ನ ಸಾಮಾನ್ಯವಾಗಿ ಜ್ಞಾನಚಕ್ಷು ಅಥವಾ ಜ್ಞಾನದ ಕಣ್ಣು ಎಂದು ಕರೀತಾರೆ. ಮೂರನೇ ಕಣ್ಣನ್ನ ಆಜ್ಞಾಚಕ್ರ ಎಂದು ಕರೀತಾರೆ. ಹುಬ್ಬು ಚಕ್ರ ಅಥವಾ ಹುಬ್ಬು ಕೇಂದ್ರ ಎಂದು ಕರೀತಾರೆ. ಶಿವನ ಬಲಗಣ್ಣು ಸೂರ್ಯನನ್ನ ಸಂಕೇತಿಸಿದ್ರೆ ಎಡಗಣ್ಣು ಚಂದ್ರನನ್ನ ಸೂಚಿಸುತ್ತೆ. ಮೂರನೇ ಕಣ್ಣು ಬೆಂಕಿಯನ್ನ ಪ್ರತಿನಿಧಿಸುತ್ತೆ. ಭೌತಿಕ ಜಗತ್ತಿನಲ್ಲಿ ಓರ್ವ ಮನುಷ್ಯನ ಚಟುವಟಿಕೆಗಳನ್ನ ಪ್ರತಿನಿಧಿಸುವ ಅವನ ಎರಡು ಕಣ್ಣುಗಳಿಗೆ ವ್ಯತಿರಿಕ್ತವಾಗಿ ಮೂರನೇ ಕಣ್ಣು ಅವೆಲ್ಲವನ್ನ ಮೀರಿ ನೋಡುತ್ತೆ. ಶಿವನ ಮೂರನೇ ಕಣ್ಣನ್ನ ಸಾಮಾನ್ಯವಾಗಿ ಶಕ್ತಿ ಮತ್ತು ವಿನಾಶದ ಸಂಕೇತವೆಂದು ಪರಿಗಣಿಸಿದ್ರೆ ಇದನ್ನ ಅನೇಕರು ಆಂತರಿಕ ಬುದ್ಧಿವಂತಿಕೆ ಮತ್ತು ಜ್ಞಾನದ ಕಣ್ಣು ಎಂದು ಗುರುತಿಸ್ತಾರೆ. ಯಾವಾಗ ಜ್ಞಾನೋದಯವಾಗುತ್ತೋ ಆವಾಗಲೇ ಸೃಷ್ಟಿಯ ರಹಸ್ಯವೆಲ್ಲವನ್ನು ಅರಿಯೋಕೆ ಸಾಧ್ಯವಾಗತ್ತೆ. ಅದನ್ನ ಆತ್ಮಜ್ಞಾನವೆಂತಲೂ ಸಂಬೋಧಿಸಲಾಗತ್ತೆ. ಈ ಕಣ್ಣು ತೆರೆದಾಗ ಕೆಟ್ಟದ್ದು ನಶಿಸಿ ಮಾನಸಿಕ ಸ್ಥಿರತೆಯನ್ನ ಕಾಯ್ದುಕೊಳ್ಳಲು ಸಹಕರಿಸುತ್ತೆ. ದಂತಕಥೆಯ ಪ್ರಕಾರ ಮೂರನೇ ಕಣ್ಣು ತೆರೆದಾಗ ಮನದೊಳಗಿನ ನಕಾರಾತ್ಮಕತೆ ಮತ್ತು ಅಜ್ಞಾನವು ನಾಶವಾಗತ್ತೆ. ಶಿವನ ಮೂರನೇ ಕಣ್ಣೆಂದರೆ ಎಲ್ಲ ದೇವಾನುದೇವತೆಗಳು, ರಾಕ್ಷಸರು ಮತ್ತು ಮಾನವರಿಗೆ ಒಂದು ರೀತಿಯ ಭಯ. ಮೂರನೇ ಕಣ್ಣು ಬಹುತೇಕ ಸಮಯ ಮುಚ್ಚಿದರೂ ಅದು ತೆರೆದ ತಕ್ಷಣದಲ್ಲಿ ವಿನಾಶ ಸಂಭವಿಸುತ್ತೆ. ಯಾಕಂದ್ರೆ ಶಿವನ ಮೂರನೇ ಕಣ್ಣು ಭೌತಿಕ ಪ್ರಪಂಚವನ್ನ ಮೀರಿ ನೋಡುವ ಅತೀಂದ್ರಿಯ ಕಣ್ಣು ಎಂದು ಹೇಳಲಾಗತ್ತೆ. ಇದು ಭೌತಿಕವಲ್ಲದ ವಿಷಯಗಳನ್ನ ನೋಡುತ್ತೆ, ಗಮನಿಸುತ್ತಲೇ ಇರುತ್ತೆ. ಅದನ್ನೇ ಮಾನವನ ಬದುಕಿನಲ್ಲಿ ಗಮನಿಸಿದಾಗ ನಮ್ಮೊಳಗಿರುವ ಕಾಮ, ಕ್ರೋಧ, ಲೋಭ, ದುಷ್ಟತನ, ನಕಾರಾತ್ಮಕತೆ, ಹಸಿವು, ಶೋಷಣೆ, ಬಡತನ, ಪ್ರಾಬಲ್ಯ ಎಲ್ಲವನ್ನ ಮೀರಿ ಚಿಂತಿಸುವ ಸಾಮರ್ಥ್ಯ ಪಡೆದುಕೊಳ್ತಾನೆ. ಈ ಅನಂತದಲ್ಲಿ ಶಾಶ್ವತ ಸತ್ಯ ಮತ್ತು ದುಃಖಗಳ ರಹಸ್ಯವನ್ನ ತಿಳಿಯುತ್ತಾ ಈ ಭೌತಿಕ ಭಾವನೆಗಳಲ್ಲಿ ಒಳ್ಳೆಯದನ್ನ ಬಯಸುತ್ತಾ ಪ್ರತಿಯೊಬ್ಬರ ಒಳಿತಿಗಾಗಿ, ಲೋಕ ಕಲ್ಯಾಣಕ್ಕಾಗಿ ತನ್ನನ್ನೇ ತಾನು ಸಮರ್ಪಿಸಿಕೊಂಡು ಬಿಡ್ತಾನೆ. ಶಿವನ ಮೂರನೇ ಕಣ್ಣು ಕೋಪ ಮತ್ತು ವಿನಾಶಕಾರಿ ಶಕ್ತಿಯನ್ನ ಪ್ರತಿನಿಧಿಸುವುದಲ್ಲ, ಬದಲಿಗೆ ವಾಸ್ತವದಲ್ಲಿ ಬುದ್ಧಿವಂತಿಕೆ, ಜ್ಞಾನ, ಹೆಚ್ಚಿನ ಅರಿವು ಮತ್ತು ಜ್ಞಾನೋದಯದ ಮಾರ್ಗವನ್ನ ಸೂಚಿಸುತ್ತೆ. ಮೂರನೇ ಕಣ್ಣು ಅಂದ್ರೆ ಮಾಯೆ. ಈ ಭ್ರಮಾಲೋಕದ ನಾಶ ವಿನಾಶ, ಕಾಲಚಕ್ರದ ಸ್ಥಿತಿಗತಿಯ ಬಗ್ಗೆ ಸಂಪೂರ್ಣ ಜ್ಞಾನ ಪ್ರಾಪ್ತವಾಗತ್ತೆ. ಜೀವನದಲ್ಲಿ ಸರಿ ಯಾವುದು, ತಪ್ಪು ಯಾವುದು ಎನ್ನುವುದರ ಕುರಿತಾದ ಸಂಪೂರ್ಣ ಮಾರ್ಗದರ್ಶನ ಪ್ರಾಪ್ತವಾಗತ್ತೆ. ಅದು ಭಗವಂತನಾದರೂ, ಜೀವಾತ್ಮನಾದರೂ, ಗುರುವಾದರೂ ಆಗಬಹುದು. ಅವೆಲ್ಲ ನಮ್ಮ ತರ್ಕಕ್ಕೆ ಬಿಟ್ಟ ವಿಚಾರ. ಇದನ್ನೇ ಸಂಸ್ಕೃತದ ಪದ್ಯ ಅತ್ಯುತ್ತಮವಾಗಿ ವಿವರಿಸುತ್ತೆ. ಯಾರು ಪರಿಮಳಯುಕ್ತರ ಪೋಷಣೆಯನ್ನ ಹೆಚ್ಚಿಸುತ್ತಾನೋ, ಸಾವು ನೋವು ಭವ ಬಂಧನಗಳ ಭಯದಿಂದ ಮುಕ್ತಿ ನೀಡುತ್ತಾನೋ ಅವನನ್ನ ಆರಾಧಿಸುತ್ತೇನೆ. ಅವನು ಅಮರನು, ಇಡೀ ಅನಂತದೆಡೆ ವ್ಯಾಪಿಸಿರುವವನು ಎಂದು ತ್ರಿನೇತ್ರನನ್ನ ವರ್ಣಿಸುತ್ತೆ. ಇವಿಷ್ಟು ಶಿವನ ಮೂರನೇ ಕಣ್ಣಿನ ಕುರಿತಾದ ಸಣ್ಣದಾದ ಮಾಹಿತಿ. ನಿಮ್ಮ ಅಭಿಪ್ರಾಯ, ಮಾಹಿತಿಯನ್ನ ನಮ್ಮೊಂದಿಗೆ ಹಂಚಿಕೊಳ್ಳಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.